ಸರ್, ನೀವು ಹನುಮಂತರ ಶಿಕ್ಷಕರಂತ ಹೇಳಿದ್ರಿ. ಹನುಮಂತರವ್ರ ಊರಿಗೆ ಬಂದಾಗ ಇಲ್ಲಿ ಯಾರ ಜೊತೆ ಜಾಸ್ತಿ ಬೆರಿತಾನ, ಅಂದ್ರೆ ಯಾರ ಜೊತೆಗೆ ಎಲ್ಲಿರ್ತಾನ?
ಹನುಮಂತ ಇಲ್ಲಿ ಚಿಲ್ಲೂರು ಬಡ್ನಿಗೆ ಬಂದ ಅಂತಂದರೆ ಆತ ತನ್ನ ಗೆಳೆಯರ ಒಂದು ಕೂಟ ಐತಲ್ಲ, ಆ ಗೆಳೆಯರ ಕೂಟದೊಂದಿಗೆ ಅವ ಹೆಚ್ಚಿಗೆ ಬೆರಿತಾನ. ಇಲ್ಲಿ ಆ ಜೊತೆಗೆ ಆಟ ಆಡೋದಾಗಲಿ, ನೆಕ್ಸ್ಟು ತನ್ನ ಕಾಯಕವನ್ನು ಬಿಡೋ ಬಿಟ್ಟಿಲ್ಲ ಅವ, ಕುರಿ ಕಾಯಲಿಕ್ಕೆ ಹೋಗ್ತಾ ಇದ್ದಾನ. ನೆಕ್ಸ್ಟು ಸಮಯ ಸಿಕ್ಕಾಗ ನಮ್ಮ ಶಾಲೆಗೆ ಬರ್ತಾನ, ಶಾಲೆಯ ಮಕ್ಕಳೊಂದಿಗೆ ತನ್ನ ಒಂದು ಕಾಲವನ್ನು ಕಳೀತಾನ. ಈ ರೀತಿಯಾಗಿ ಊರಲ್ಲಿ ಹಿರಿಯರೊಂದಿಗೆ ಎಲ್ಲರಿಗೂ ಗೌರವಯುತವಾಗಿ ನಡ್ಕೋತಾರೆ.
ಹನುಮಂತರವರು ಸರಿಗಮಪ ಮತ್ತು ಡಿ ಕೆ ಡಿ ಅಂತ ದೊಡ್ಡ ದೊಡ್ಡ ಕಾರ್ಯಕ್ರಮಕ್ಕೆ ಹೋಗಿದ್ರು, ಈಗ ಬಿಗ್ ಬಾಸ್ಗೆ ಬಂದಾರ. ಹಿಂಗಾದ್ಮೇಲೆ ಆ ಊರಿನ ಅಭಿವೃದ್ಧಿ ಕಡೆ ಅಂದರೆ ಒಟ್ಟಾರೆಯಾಗಿ ಊರು ಇಂಪ್ರೂವ್ ಆಗಿದೆಯಾ ಅಂತ?
ಊರು ಒಂದು ಅಭಿವೃದ್ಧಿ ಬಗ್ಗೆ ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿಯವರಾಗಲಿ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಕೆಲಸವನ್ನು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನೂ ಇಲ್ಲ. ಆದರೆ ಅಲ್ಲಿ ಆಗಿರೋದ್ರಿಂದ ಅವರಿಗೂ ಕೂಡ ಒಂದು ಊರಿನವ್ರಿಗೆ ಹೆಮ್ಮೆ ಇದೆ, ಭಾಳ ಹೆಮ್ಮೆಯ ವಿಚಾರ ಇದೆ. ನಮ್ಮ ಊರಿನ ಹುಡುಗ ಅಂತಕ್ಕಂಥ ಒಂದು ಅಭಿಮಾನ ಆ ಊರಿನ ಜನರಲ್ಲಿ, ಹಿರಿಯರಲ್ಲಿ ಮತ್ತು ಯುವಕರಲ್ಲಿ ಇದೆ. ನಮ್ಮ ಊರಿನ ಹನುಮಂತ, ನಮ್ಮೂರವ ಅಂತಕ್ಕಂಥ ಒಂದು ಮನೆ ಮಾತು ಆ ಊರಲ್ಲಿ ಇದೆ.
ನೀವು ಪ್ರತಿದಿನ ಬಿಗ್ ಬಾಸ್ ನೋಡ್ತಿರಲ್ಲ ಸರ್, ನೋಡ್ತೀರಾ ಸರ್ ಬಿಗ್ ಬಾಸ್?
ನೋಡ್ತೇವೆ ನೋಡ್ತೇವೆ ಬಿಗ್ ಬಾಸ್ ನೋಡ್ತೇವೆ.
ಹಾಂ, ಅವರ ಆಟದ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಹನುಮಂತ ಬಿಗ್ ಬಾಸ್ನಲ್ಲಿ ಭಾಳ ಚೆನ್ನಾಗಿ ಚಾಣಾಕ್ಷತನದ ಆಟ ಆಡ್ತಾ ಇದ್ದಾನ ಮತ್ತು ಸಂದರ್ಭೋಚಿತವಾಗಿ ಅವ ಶಿಶುನಾಳ ಶರೀಫರ ಅಥವಾ ಹಳ್ಳಿಯ ಹಾಡುಗಳನ್ನು ಹಾಡಿ ಅಲ್ಲಿ ಜನರನ್ನ ರಂಜಿಸ್ತಾ ಇದ್ದಾನ. ಅದು ಅತ್ಯುತ್ತಮವಾಗಿರ್ತಕ್ಕಂಥ. ಮತ್ತು ಸುದೀಪ್ ಅವರು ಕೇಳಿದ ಪ್ರಶ್ನೆಗೆ ಮತ್ತು ಅಲ್ಲಿ ಬಿಗ್ ಬಾಸ್ ಕೇಳುವ ಪ್ರಶ್ನೆಗೆ ಭಾಳ ಚಾಕುಚಕ್ಯತೆಯಿಂದ ತನ್ನ ಉತ್ತರವನ್ನು ಕೊಡೋದು ನಮಗೆ ಭಾಳ ಇಷ್ಟ ಆಗಿದೆ. ಅದಕ್ಕೆ ಆ ರೀತಿಯಾಗಿ ಮತ್ತು ಬೇರೆ ತನ್ನ ಸಹಪಾಠಿಗಳೊಂದಿಗೆ ಯಾವುದೇ ಅತಿಯಾದಂಥ ವೈಷಮ್ಯ ಮಾಡಿಕೊಳ್ಳಾರ್ದಂಗೆ ಅತಿ ಉತ್ತಮವಾಗಿ ಬಿಗ್ ಬಾಸ್ನಲ್ಲಿ ಅವನ ಒಂದು ತನ್ನ ಒಂದು ಪಾತ್ರವನ್ನು ವಹಿಸ್ತಾ ಇದ್ದಾನೆ. ಬಹುಶಃ ಇದನ್ನೆಲ್ಲ ನೋಡಿದ್ರೆ ಅವ ಬಿಗ್ ಬಾಸ್ನಾಗ ಹಂಡ್ರೆಡ್ ಪರ್ಸೆಂಟ್ ವಿನ್ ಹಾಕೋಣ ಅಂತ ನನ್ನ ಒಂದು ಬಯಕೆ ಇದೆ.